Maharashtra ಸರ್ಕಾರದ ಮನವಿ ಮೇರೆಗೆ ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ತುರ್ತು ವಾಯು ಸಂಚಾರ ನಿಯಂತ್ರಣ ಕೇಂದ್ರ ಶುರುವಾಗ್ತಾ ಇದೆ. ನಾಗರಿಕ ವಿಮಾನಯಾನ ಅಧಿಕಾರಿಗಳು ಮತ್ತು ಸ್ಥಳೀಯ ಆಡಳಿತದೊಂದಿಗೆ ನಿಕಟ ಸಮನ್ವಯದೊಂದಿಗೆ ಸಂವಹನ ಮತ್ತು ಇತರೆ ನಿರ್ಣಾಯಕ ಮೂಲ ಸೌಕರ್ಯ ಸೇರಿದಂತೆ ತುರ್ತು ಎಟಿಸಿ ಸೇವೆಗಳನ್ನ ಸ್ಥಾಪಿಸೋಕೆ ನಿರ್ಧರಿಸಲಾಗಿದೆ. ಇನ್ನು ಬಾರಾಮತಿ ವಿಮಾನ ನಿಲ್ದಾಣವು ಶಾಶ್ವತ ಎಟಿಸಿ ಟವರ್ ಹೊಂದಿಲ್ಲ. ಹೀಗಾಗಿ ತುರ್ತು ಸಂದರ್ಭಗಳಲ್ಲಿ ವಿಮಾನಗಳನ್ನ ಇಳಿಸೋಕೆ ಪೈಲಟ್ಗಳಿಗೆ ತೊಂದರೆಯಾಗ್ತಾ ಇತ್ತು. ಹೀಗಾಗಿ ಏನು ಸರ್ಕಾರದ ಮನವಿ ಮೇರೆಗೆ ಅಗತ್ಯ ಸಿಬ್ಬಂದಿ ಮತ್ತು ಸಲಕರಣೆಗಳನ್ನ ಲೋಹೆಗಾಂವ್ ವಾಯುಪಡೆ ನಿಲ್ದಾಣದಿಂದ ರವಾನಿಸಲಾಗಿದೆ. ಈ ಬಗ್ಗೆ ಐಎಎಫ್ ಅಧಿಕಾರಿಯೊಬ್ಬರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಜನವರಿ ಇಪ್ಪತ್ತೆಂಟರಂದು ವಿಎಸ್ಆರ್ ವೆಂಚರ್ಸ್ ನಿರ್ವಹಿಸ್ತಾ ಇದ್ದಂತಹ Lear Jet forty five X R business jet ಬೆಳಗ್ಗೆ ಎಂಟು ನಲವತ್ನಾಲ್ಕರ ಸುಮಾರಿಗೆ ಬಾರಾಮತಿಯಲ್ಲಿ ಇಳಿಯೋಕೆ ಯತ್ನಿಸ್ತಾ ಇತ್ತು. ಈಗ ಹವಾಮಾನ ವೈಪರೀತ್ಯದಿಂದಾಗಿ ಪೈಲಟ್ಗೆ ಸರಿಯಾಗಿ ರನ್ವೇ ಕಾಣದೆ ವಿಮಾನ ನೆಲಕ್ಕೆ ಅಪ್ಪಳಿಸಿತು. ಈ ದುರಂತದಲ್ಲಿ ಅಜಿತ್ ಪವಾರ್, ಇಬ್ಬರು ಪೈಲಟ್ಗಳು ಮತ್ತು ಪವಾರ್ ಅವರ ಪಕ್ಷದ ಇಬ್ಬರು ಸದಸ್ಯರು ಸೇರಿದಂತೆ ಎಲ್ಲ ಐದು ಪ್ರಯಾಣಿಕರು ಸಾವನ್ನಪ್ಪಿದ್ರು. ದುರಂತದ ಬೆನ್ನಲ್ಲೇ ಈಗ ವಿಮಾನ ಸುರಕ್ಷತೆಯನ್ನ ಬಲಪಡಿಸೋಕೆ ದೀರ್ಘಾವಧಿಯ ಕ್ರಮಗಳನ್ನ ಕೈಗೊಳ್ಳೋಕೆ ಮಹಾರಾಷ್ಟ್ರ ಸರ್ಕಾರ ಮುಂದಾಗಿದೆ. ಇದರ ಮೊದಲ ಹಂತವಾಗಿ ಎಟಿಸಿ ಸೇವೆಗಳನ್ನ ಒದಗಿಸೋಕೆ ತೀರ್ಮಾನಿಸಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.